ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಸಮಯ ನನ್ನ ಸಮಯ. ನಿನಗೆ ನೆನಪಿರುವುದು, ನೀನು ಮರೆತು ಹೋಗುವುದು ಎಲ್ಲವೂ ನನ್ನ ಇಚ್ಛೆ ಎಂದು ತಿಳಿದು ಯಾವುದಕ್ಕೂ ತನ್ನನ್ನು ದೂಷಿಸಬೇಡ. ನಿನ್ನ ಆತ್ಮವಾಗಿ ನಿನ್ನಲ್ಲಿ ನಾನಿದ್ದೇನೆ. ನಿನಗೆ ಏನು ತಿಳಿದಿರಬೇಕು, ಯಾವುದು ನಿನ್ನ ಗಮನಕ್ಕೆ ಬರಬೇಕು, ನಿನ್ನ ಮುಂದೆ ಯಾರಿರಬೇಕು, ನಿನ್ನ ಜೀವನ ಹೇಗಿರಬೇಕು, ಎಲ್ಲವನ್ನೂ ನಾನು ನಿರ್ಧರಿಸುತ್ತೇನೆ. ಪ್ರತಿದಿನವೂ ನಿನ್ನ ಜೀವನದ ಮಹತ್ವಪೂರ್ಣವಾದ ದಿನವೇ ಎಂದು ನೀನು ನಂಬಬೇಕು. ಒಂದೊಂದು ಕ್ಷಣವೂ ಮುಖ್ಯ. ನೀನು ಅನನ್ಯ. ಎಲ್ಲರಿಗೋಸ್ಕರ ನಿನ್ನ ಮನಸ್ಸಿನಲ್ಲಿ ಪ್ರೀತಿ ಇರಲಿ. ಎಲ್ಲರ ಪ್ರೀತಿ ನಿನಗೆ ಸಿಗುತ್ತದೆ. ಯಾರಿಂದ ನಿನಗೆ ಪ್ರೀತಿ ಸಿಗಬೇಕೋ ಸಿಗುತ್ತದೆ. ನನ್ನ ಸಮಯ ಬರಲಿ ಎಂದು ನೀನು ತಾಳ್ಮೆಯಿಂದ ಕಾದುಕೊಂಡಿದ್ದಕ್ಕೆ ನಿನಗೆ ಒಳ್ಳೆಯ ಫಲ ಸಿಗಲಿದೆ. ಕಷ್ಟದಲ್ಲಿ ಶಾಂತವಾಗಿದ್ದ ನೀನು ನಿನ್ನ ಸಂತೋಷದ ಸಮಯದಲ್ಲೂ ಶಾಂತವಾಗಿರು. ನಿನ್ನ ಯಶಸ್ಸಿನ ಸಮಯದಲ್ಲೂ ಶಾಂತವಾಗಿರು. ಸಮೃದ್ಧಿಯ ಸಮಯದಲ್ಲೂ ಶಾಂತವಾಗಿರು. ನಮ್ರತೆಯಿಂದಿರು. ನಿನ್ನ ವಿಧಿ ಏನು? ತನ್ನನ್ನು, ತನ್ನ ಜೀವನವನ್ನು ನೀನು ಏನೆಂದು ಅರ್ಥ ಮಾಡಿಕೊಳ್ಳುವೆಯೋ ಅದೇ ನಿನ್ನ ವಿಧಿ. ವಿಧಿಯನ್ನಲ್ಲ, ತನ್ನನ್ನು ನಂಬು, ನನ್ನನ್ನು ನಂಬು. ತನ್ನನ್ನು ನೀನು ಅರಿತರೆ ಸಾಕು. ನೀನು ಪ್ರೇಮ ಸ್ವರೂಪ, ನೀನು ಭಾಗ್ಯಶಾಲಿ, ನೀನು ಶಕ್ತಿಶಾಲಿ, ನೀನು ಈ ಪ್ರಪಂಚಕ್ಕೆ ಅಮೂಲ್ಯ, ನೀನು ಈ ಸಾಯಿಯ ಮಗು. ಸದಾ ನಿನ್ನ ಶಕ್ತಿಯಾಗಿ ನಾನಿದ್ದೇನೆ.
ನಿನ್ನ ಜೀವನದಿಂದ, ನಿನ್ನ ಮನೆಯಿಂದ ಎಲ್ಲ ರೀತಿಯ ನಕಾರಾತ್ಮಕತೆ ದೂರವಾಗಿದೆ. ಹೊಸತನವು ನಿನ್ನ ಜೀವನದಲ್ಲಿ ಪ್ರವೇಶಿಸುತ್ತಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.